ಅಮೃತ, ಅಮೃತ,
ಬಂದ್ರಾ? ಒಳ್ಳೆ ಸಮಯಕ್ಕೆ ಬಂದ್ರಿ. ಮಂಗ್ಲಾರ್ತಿ ತಗೊಳ್ಳಿ.
ಸ್ನಾನ ಮಡಿ ಮಾಡಿ ಆನಂತರ ಸ್ವೀಕರಿಸ್ತೇನೆ. ತಗೋ, ನೀನು ಹೇಳಿದ ಸಾಮಾನೆಲ್ಲ ತಗೊಬಂದಿದ್ದೀನಿ.
ಸರಿ ಬನ್ನಿ. ಮಾತಂತೂ ಮಾತು ಕಿತ್ತುತ್ತೆ.
ಅಮೃತ, ದೇವ್ರ ಮುಂದೆ ಅಷ್ಟೊತ್ತಿಂದ ನಿಂತ್ಕೊಂಡು ದೀರ್ಘವಾಗಿ ಏನೋ ಬೇಡ್ಕೊಟ್ಟಿದ್ದಿಲ್ಲ, ಆ ಭಗವಂತನ ಹತ್ರ ಏನಂತ ಬೇಡ್ಕೊಂಡೆ ಅಮೃತ?
ಹೇಳ್ರಿ, ಏನ್ರಿ ಬೇಡ್ಕೊಳ್ಳಿ? ಆ ದೇವರು ಉಣ್ಣೋದಿಕ್ಕೆ ಉಡೋದಿಕ್ಕೆ ಎಲ್ಲನೂ ಸಂತೃಪ್ತಿಯಾಗಿ ಕೊಟ್ಟಿದ್ದಾನೆ. ಇನ್ನೇನು ಬೇಡ್ಕೊಳ್ಳೋಕೆ ಏನ್ರಿ ಉಳ್ಕೊಂಡಿದೆ ನನ್ನ ಹತ್ರ?
ಅಮೃತ, ನಮ್ಮ ಹತ್ರ ಎಷ್ಟೇ ಸಿರಿ ಸಂಪತ್ತು ತುಂಬಿ ತುಳ್ಕಿದ್ರು ಕೂಡ ಆ ಭಗವಂತನ ಮುಂದೆ ಕೈ ಜೋಡಿಸಿ ನಿಂತ್ಕೊಂಡ್ಮೇಲೆ ಏನಾದರೂ ಕೇಳ್ಕೊಳ್ಳೇಬೇಕಲ್ಲ. ಏನ್ ಬೇಡ್ಕೊಂಡೆ ಹೇಳು ಅಮೃತ.
ರೀ, ನನ್ನ ಕೊನೆ ಉಸಿರಿರುವರೆಗೂ ಈ ನನ್ನ ಕರಿಮಣಿ ಸರ ಶಾಶ್ವತವಾಗಿರ್ಬೇಕು ಅಂತ ಮಾತ್ರ ಬೇಡ್ಕೊಂಡೆ ರೀ.
ಅಮೃತ, ಅಂದ್ರೆ ನಿನ್ಗಿಂತ ಹೆಚ್ಚಿನ ಆಯಸ್ಸು ನನಗೆ ಸಿಗ್ಲಿ ಅಂತ ಬೇಡ್ಕೊಂಡ ಅಮೃತ. ಅಮೃತ, ನಿನ್ನಂತ ಸಿರಿದೇವಿಯ ಆಗಮನದಿಂದಾಗಿ ಈ ನನ್ನ ಮನೆಯು ದಸರಕ್ಕೆ ಶೃಂಗಾರಗೊಂಡ ಅರಮನೆಯಂತಾಗಿದೆ. ಗಲ್ ಗಲ್ ಎನ್ನುವ ನಿನ್ನ ಕೈಬಳೆಯ ಸದ್ದು, ಜಲ್ ಜಲ್ ಎನ್ನುವ ನಿನ್ನ ಕಾಲ್ಗೆಜ್ಜೆಯ ನಾದ, ದಿನನಿತ್ಯ ಅರುಣೋದಯ ಸಮಯದಲ್ಲಿ ನಿನ್ನ ಸಿರಿಕಂಠದಿಂದ ಹೊರಹೊಮ್ಮುವ ದೇವರ ಹಾಡುಗಳು ನನ್ನ ಮನವನ್ನು ಸೂರೆಗೊಂಡಿದೆ ಅಮೃತ, ಸೂರೆಗೊಂಡಿದೆ. ಒಟ್ಟಾರೆಯಾಗಿ ನನ್ನ ಮನೆಯು ನಂದನಮಯವಾಗಿದೆ ಅಮೃತ. ನನ್ನನ್ನು ಕೈ ಹಿಡಿದು ನನ್ನ ಬಾಳಿಗೆ ಕಣ್ಣಾಗಿರೋ ನಿನಗೆ ನಾನು ಸದಾಕಾಲ ಚಿರಋಣಿಯಾಗಿರ್ತೀನಿ ಅಮೃತ.
ರೀ, ಯಾವತ್ತು ಈ ಚಿರಋಣಿ ಅನ್ನೋ ಮಾತು ನಿಮ್ಮ ಬಾಯಿಂದ ಬರಬಾರ್ದು ರೀ. ನೋಡಿ, ಹುಟ್ಟದಾಗಿಂದ ಬಡತನದಲ್ಲೇ ಬೆಳೆದ ನನಗೆ ವರದಕ್ಷಿಣೆಗೆ ಆಸೆ ಪಡೆದೆ ನನಗೆ ಒಳ್ಳೆ ಬದುಕನ್ನ ಕೊಟ್ಟಿರೋ ಮಹಾಪುರುಷರು ನೀವು. ನಿಜವಾಗ್ಲೂ ನನ್ನ ಉಸಿರಿರೋ ತನಕ ನಾನು ನಿಮಗೆ ಸದಾ ಚಿರಋಣಿಯಾಗಿರ್ತೀನಿ ರೀ.
ಅಮೃತ, ನನ್ನಂತ ಸಿರಿವಂತನ ಕೈ ಹಿಡಿದ ಮೇಲೆ ನನ್ನ ಸಕಲ ಸಂಪತ್ತಿಗೂ ನೀನೇ ಬಿಡ್ತೀಯಲ್ವೇನೆ? ನೀನ್ ಹೇಗೆ ಬಡವಿ ಆಗ್ತೀಯಾ?
ಸರಿ ರೀ, ನೀವು ಹೇಳೋದೇ ನಿಜ, ಹಾಗೆ ಅನ್ಸುತ್ತೆ. ಸರಿ ಸರಿ, ಬೇಗ ಹೋಗಿ ಸ್ನಾನ ಮಾಡ್ಕೊಬನ್ನಿ, ಸರಿನಾ?
ಏನ್ರಿ ಯೋಚನೆ ಮಾಡ್ತಿದ್ದೀರಾ? ಏನ್ ವಿಶೇಷ ಅಂತ ತಾನೆ?
ಹೌದು.
ಏನ್ ವಿಶೇಷ ಅಂದ್ರೆ, ಇವತ್ತು ಬೆಳಗ್ಗೆನೆ ನಿಮ್ಮನ್ನ ಸಿಟಿಗೆ ಹೋಗಿ ಬನ್ನಿ ಅಂತ ಹೇಳೋದ್ರ ಜೊತೆಗೆ ಹೂವು ಹಣ್ಣು ಸ್ವೀಟು ಎಲ್ಲ ತರೋದಕ್ಕೆ ಹೇಳಿದ್ನಲ್ಲ, ಅದೇ ವಿಶೇಷ.
ಹೌದಾ? ಹೂವನ್ನು ತರೋದಕ್ಕೆ ಹೇಳಿದ್ಯಾ? ಹೂವನ್ನು ಹೇಳಿದ್ಯಾ?
ಏನ್ರಿ ನೀವು ತಂದಿರೋದನ್ನ ಹೇಳಿದ್ಯಾ ಅಂತೀರಲ್ಲ?
ಓಹೋ ಹೋ, ಅದ ಸಮಾಚಾರ. ಅಮೃತ, ವೆಚ್ಚಕ್ಕೆ ಹಣ ಇಚ್ಛೆ ರೀತಿ ನಡೆಯುವ ಸತಿ ಇರುವಾಗ ಸ್ವರ್ಗಕ್ಕೆ ಕಿಚ್ಚೆಚ್ಚು ಎಂದವರು ಸರ್ವಜ್ಞ ಮೂರ್ತಿಗಳು. ಅಮೃತ, ಈ ಸುಂದರ ಸಂಜೆಯಲ್ಲಿ ಈ ಹಿತವಾದ ವಾತಾವರಣದಲ್ಲಿ ನಾವಿಬ್ಬರು ಸೇರಿ ಸವಿ ಮುತ್ತುಗಳ ಮಳೆಯನ್ನೇ ಸುರಿಸೋಣ ಬಾ ಅಮೃತ.
ರೀ, ಮೊದಲು ಸ್ನಾನ ಮಾಡ್ಕೊಂಡು ಬನ್ನಿ, ಸರಿನಾ?
ಸಾಯಂಕಾಲ.